ಬೆಂಗಳೂರು, ಸೆಪ್ಟೆಂಬರ್ 16. ಕನ್ನಡ ಸಾಹಿತ್ಯ ಲೋಕದಲ್ಲಿ ಹೊಸ ಸಂಚಲನ ಮೂಡಿಸಲು ಸಮಾಜಮುಖಿ ಪತ್ರಿಕೆ ಮಹತ್ವದ ಹೆಜ್ಜೆ ಇಟ್ಟಿದೆ. ಬರೋಬ್ಬರಿ 2 ದಿನಗಳ ಕಾಲ ನವೆಂಬರ್ 8 ಮತ್ತು 9ರಂದು ಬೆಂಗಳೂರಿನ ಅರಮನೆ ರಸ್ತೆಯಲ್ಲಿರುವ ಸ್ಕೌಟ್ಸ್ ಮತ್ತು ಗೈಡ್ಸ್ ಆವರಣದಲ್ಲಿ ನಡೆಯಲಿದೆ ಸಮಾಜಮುಖಿ ಸಾಹಿತ್ಯ ಸಮ್ಮೇಳನ 2025. ಈ ಸಮ್ಮೇಳನವು ಕನ್ನಡ ಸಾಹಿತ್ಯದ ಗಂಭೀರ ಚರ್ಚೆ, ವಿಮರ್ಶೆ ಮತ್ತು ಸಂವಾದಕ್ಕೆ ಹೊಸ ವೇದಿಕೆ ಒದಗಿಸುವ ಗುರಿ ಹೊಂದಿದೆ. ಕಳೆದ 8 ವರ್ಷಗಳಿಂದ ಸಮಾಜಮುಖಿ ಪ್ರಕಾಶನ ಹಾಗೂ ಅದರ ಸಹ ಸಂಸ್ಥೆಗಳು ಸಾಹಿತ್ಯ, ಸಂಸ್ಕೃತಿ ಮತ್ತು ವೈಚಾರಿಕ ಚಿಂತನೆಗೆ ನೀಡಿರುವ ಕೊಡುಗೆಯನ್ನು ಮುಂದುವರಿಸುವ ಉದ್ದೇಶದಿಂದ ಈ ವಿಶೇಷ ಸಮ್ಮೇಳನ ಆಯೋಜನೆಗೊಂಡಿದೆ. ಪ್ರಚಲಿತ ಸಾಹಿತ್ಯ ಸಮ್ಮೇಳನಗಳಲ್ಲಿ ಕಂಡುಬರುವ ರಾಜಕೀಯ ಹಸ್ತಕ್ಷೇಪ ಮತ್ತು ವಾಣಿಜ್ಯೀಕರಣದಿಂದ ದೂರವಿದ್ದು, ಕೇವಲ ಸಾಹಿತ್ಯಿಕ ಮೌಲ್ಯಗಳಿಗೆ ಆದ್ಯತೆ ನೀಡುವುದೇ ಈ ಸಮ್ಮೇಳನದ ವಿಶೇಷತೆ. ಸೃಜನಶೀಲ ಬರಹಗಾರರಿಗೆ ಸ್ಫೂರ್ತಿ ನೀಡುವುದು, ಕನ್ನಡದ ಪ್ರಸ್ತುತ ಬಿಕ್ಕಟ್ಟುಗಳನ್ನು ಚರ್ಚಿಸುವುದು ಮತ್ತು ಮುಂದಿನ ದಶಕಗಳ ಮಾರ್ಗದರ್ಶನ ನೀಡುವುದೇ ಇದರ ಪ್ರಮುಖ ಉದ್ದೇಶವಾಗಿದೆ. ಸಮಾಜಮುಖಿ ಸಾಹಿತ್ಯ ಸಮ್ಮೇಳನ 2025 ಕನ್ನಡದ ಸಾಹಿತ್ಯಿಕ ಲೋಕಕ್ಕೆ ಹೊಸ ಚೈತನ್ಯ ತುಂಬಲಿದೆಯೇ ಎಂಬ ಕುತೂಹಲ ಈಗಲೇ ಶುರುವಾಗಿದೆ.
ಪ್ರಕಟಣೆಗಳನ್ನು, ಪುಸ್ತಕ ಪ್ರಕಟಣೆ ಮಾಡೋ ಕೆಲಸವನ್ನು ಸಮಾಜಮುಖಿ ಇಲ್ಲಿಯವರೆಗೆ ಮಾಡ್ಕೊಂಡು ಬಂದಿರುವಂಥದ್ದು. ಈಗ ವಿಶೇಷವಾಗಿ ತಮ್ಮನ್ನೆಲ್ಲ ಇಲ್ಲಿ ಆಹ್ವಾನಿಸಿ ನಿಮ್ಮ ಜೊತೆ ನಾವೇನು ಹಂಚಿಕೊಳ್ಳಿಕ್ಕೆ ಬಂದಿದ್ದೀವಿ ಅಂದರೆ, ಬರುವ ನವೆಂಬರ್ 8 ಮತ್ತು 9 ಇಲ್ಲೇ ಬೆಂಗಳೂರಿನ ಅರಮನೆ ರಸ್ತೆಯಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ಏನು ಇದೆ, ಅಲ್ಲಿ ಕೊಂಡಜ್ಜಿ ಬಸಪ್ಪ ಸಭಾಂಗಣ ಮತ್ತು ಒಟ್ಟು ಆವರಣದಲ್ಲಿ ಒಂದು ವಿಶೇಷವಾದಂಥ ಪ್ರಥಮ ಬಾರಿಗೆ ನಾವು ಕನ್ನಡದ ಮನಸ್ಸುಗಳನ್ನು ಒಟ್ಟಿಗೆ ಸೇರಿಸಿ ಒಂದು ವಿಶೇಷವಾದಂತಹ ಸಮಾಜಮುಖಿ ಸಾಹಿತ್ಯ ಸಮ್ಮೇಳನ ಅನ್ನುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದು ಒಂದು ರೀತಿ ಒಂದು ಪ್ರಧಾನ ವೇದಿಕೆ ಇರುತ್ತೆ, ಜೊತೆಗೆ 4 ಸಮಾನಾಂತರ ವೇದಿಕೆಗಳಿರ್ತವೆ. ಕರ್ನಾಟಕದ ಕನ್ನಡದ ಎಲ್ಲ ಮನಸ್ಸುಗಳನ್ನು ಅಲ್ಲಿ ಸೇರಿಸುವಂಥ ಒಂದು ಕೆಲಸವನ್ನು ಮಾಡಿ ಒಂದು ಸಮ್ಮೇಳನವನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ನಮ್ಮ ಜೊತೆ ಈ ಕಾರ್ಯಕ್ರಮದ ಒಂದು ರೀತಿಯ ಅಂತರ್ಶಕ್ತಿ ಅಂತ ಹೇಳ್ಬೋದು. ನಮ್ಮ ಜೊತೆಗೆ ಈ ಥರದ ಕೆಲಸಗಳಿಗೆ ಒತ್ತಾಸೆಯಾಗಿ ನಿಂತು ನಮ್ಮನ್ನು ಮುನ್ನಡೆಸ್ತಿರೋ ಡಾಕ್ಟರ್ ಹಂಪನ ಅವರು ನಮ್ಮ ಜೊತೆಗಿದ್ದಾರೆ. ಕಾವಳಜ ಹಂಪನ ಅವರು ಇವತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಸಾಹಿತ್ಯ ಸಂಭ್ರಮ ಅಂತ ಹೇಳಿ ಅನೇಕ ಜಿಲ್ಲೆಗಳಲ್ಲಿ ಮಾಡೋದುಂಟು.
ಮತ್ತು ಜೈಪುರ ಅಧಿವೇಶನ ಈ ಥರ ಬೇರೆ ಬೇರೆ ಕಡೆನೂ ಮಾಡೋದುಂಟು. ಆದರೆ ಇತ್ತೀಚೆಗೆ ಏನಾಗಿದೆ, ಬೃಹತ್ ಪ್ರಮಾಣದಲ್ಲಿ ಹಮ್ಮಿಕೊಳ್ತಕ್ಕಂತಹ ಸಮ್ಮೇಳನಗಳೆಲ್ಲ ಸಾಹಿತ್ಯದಿಂದ ತುಂಬ ದೂರ ಹೋಗ್ತಾ ಇವೆ. ವೇದಿಕೆಗಳಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿಯ ಚಿಂತಕರಿಗಿಂತ ಹೆಚ್ಚಾಗಿ ರಾಜಕಾರಣಿಗಳೇ ವಿಜೃಂಭಿಸಿ ಪ್ರೇಕ್ಷಕರಿಗೆ ಅನುಮಾನ, ಸಂಶಯ ಕಾಡುತ್ತೆ, ಇದೇನು ರಾಜಕೀಯ ಸಮ್ಮೇಳನವೋ ಸಾಹಿತ್ಯ ಸಮ್ಮೇಳನವೋ ಅಂತ. ಇದನ್ನೆಲ್ಲ ಪರ್ಯಾಲೋಚಿಸಿ ಇಂಥದ್ದೊಂದು ವಿಶಿಷ್ಟವಾದ ಸಮ್ಮೇಳನ ನಾವು ಹೇಗೆ ನಡೆಸಬೇಕು ಅಂತಂದರೆ, ಅದು ಮೊದಲಿನಿಂದ ಕಡೆಯವರೆಗೂ ಸಾಹಿತ್ಯವೇ ಅದರ ಕೇಂದ್ರ ಬಿಂದು, ಕೇಂದ್ರ ಪ್ರಜ್ಞೆ, ಕೇಂದ್ರ ಶಕ್ತಿಯಾಗಿದ್ದು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಅಧ್ಯಯನ ವಿಭಾಗಗಳು, ಜ್ಞಾತಿ ಶಿಸ್ತುಗಳು, ಇಂಟರ್ ಡಿಸಿಪ್ಲಿನರಿ ಈ ಥರ ಆಲೋಚಿಸಿ, ಅದಕ್ಕಿಂತ ಮುಖ್ಯವಾಗಿ ಇದು ಸರ್ಕಾರದ ಅಥವಾ ಯಾವುದೇ ಒಂದು ಸಂಸ್ಥೆಯ ಕೃಪಾಪೋಷಿತವಾದಂತಹ ಸಮ್ಮೇಳನ ಅಲ್ಲ. ಇದು ಸಾಹಿತ್ಯ ಆಸಕ್ತರು ಸಾಹಿತ್ಯಕ್ಕಾಗಿ ಅವರೇ ನಡೆಸ್ತಾ ಇರ್ತಕ್ಕಂತಹ ಸಮ್ಮೇಳನ ಇದು. ಹೀಗಾಗಿ ಯಾವ ಹಂಗು ಹಸಾದಗಳಿಲ್ಲದೆ, ಯಾವ ನಮ್ಮ ಲೇಖನಿ ಸ್ವತಂತ್ರವಾಗಿರಬೇಕು ಅಂತ ಲೇಖಕರು ಯಾವಾಗಲೂ ಲೇಖನಿ ಖಡ್ಗವಾಗಲಿ ಅಂತ ಹೋಗ್ತಾ, ಆ ಥರದ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವುದೇ ಒಂದು ಇತಿಮಿತಿಗಳಿಲ್ಲದ ರೀತಿಯಲ್ಲಿ ಈ ಸಮ್ಮೇಳನವನ್ನು ನಡೆಸಬೇಕು ಅಂತ ಹೇಳಿ ಬಹಳ 3-4 ತಿಂಗಳಿಂದ ಆಲೋಚನೆ ಮಾಡಿ ಯಾವ್ದು ಇಟ್ಕೊಳ್ಬೇಕು, ಯಾವ್ದು ಬಿಡಬೇಕು, ಅದು ರೂಪ ಹೇಗಿರಬೇಕು, ಅದು ಸ್ವರೂಪ ಹೇಗಿರಬೇಕು ಅನ್ನೋದನ್ನೆಲ್ಲ ಸಮಗ್ರವಾಗಿ ಆಲೋಚಿಸಿ ಮಾಡಿರ್ತಕ್ಕಂತಹ 2 ದಿವಸದ ವಿಶಿಷ್ಟವಾದಂತಹ ಕಾರ್ಯಕ್ರಮ, ಸಮಾವೇಶ, ಸಾಹಿತ್ಯ ಸಮ್ಮೇಳನ. ಇದು ಒಂದು ಐತಿಹಾಸಿಕ ಮಹತ್ವದ ಸಮ್ಮೇಳನ ಅಂತ ಕೂಡ ನಾವು ಕರೀಬಹುದು. 2 ದಿವಸ ನಡೀತಕ್ಕಂತಹ ಸಮ್ಮೇಳನದಲ್ಲಿ ಎಲ್ಲರಿಗೂ ತೆರೆದಂತಹ ಸಮ್ಮೇಳನ, ಇದರ ದ್ವಾರ ಮುಕ್ತ ದ್ವಾರ ಇದು. ಹೀಗಾಗಿ ವಿದ್ಯಾರ್ಥಿಗಳು, ಆಸಕ್ತರು, ಸಾಮಾನ್ಯರು, ಬರಹಗಾರರು, ಹೀಗೆ ಇದರಲ್ಲಿ ವಯೋಮಿತಿ ಇಲ್ಲ, ಲಿಂಗಭೇದವಿಲ್ಲ, ಪಕ್ಷಪಾತಗಳಿಲ್ಲ, ಪ್ರಾದೇಶಿಕ ವಿಭಾಗ ಎಲ್ಲವೂ ಇಡೀ ಕರ್ನಾಟಕವೇ ತನ್ನ ತೆಕ್ಕೆಯಲ್ಲಿ ಇಟ್ಕೊಂಡು ನಿಂತು ನಡೆಸ್ತಾ ಇರ್ತಕ್ಕಂತಹ ಒಂದು ವಿಶಿಷ್ಟವಾದ ಸಮ್ಮೇಳನ. ಈ ಸಮ್ಮೇಳನಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಈಗಾಗಲೇ ಶಶಿಧರ್ ಬಾರೆಘಾಟ್ ಅವರು ತಿಳಿಸಿದ್ದಾರೆ. ತಮಗೇನಾದರೂ ಹೆಚ್ಚಿನ ಮಾಹಿತಿ ಕೇಳುವ ಪ್ರಶ್ನೆಗಳು ಏನಾದರೂ ಇದ್ದರೆ ತಾವು ಕೇಳ್ಬೋದು, ಅದಕ್ಕೆ ನಾವು ಉತ್ತರ ಕೊಡ್ತೇವೆ.
ಮತ್ತು ಸಮಾಜಮುಖಿ ಬಳಗದ ಸಂಘಟಕರಾದಂಥ ಶಶಿಧರ್ ಬಾರಿಘಟ್ಟವರು ಎಲ್ಲ ವಿವರಗಳನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ಒಂದು ಮಾಹಿತಿ, ಮಾಧ್ಯಮ ಮಾಹಿತಿ ನೋಟ ಕೂಡ ನಿಮಗೆ ಕೊಟ್ಟಿದ್ದಾರೆ. ಪ್ರಧಾನವಾಗಿ ಮೊದಲನೇದಾಗಿ ಸಾಹಿತ್ಯ ಸಮ್ಮೇಳನ ಯಾಕೆ ಇದು ಸ್ವಲ್ಪ ವಿಶಿಷ್ಟವಾಗಿದೆ ಅಂತಂದರೆ, ಹಿಂದೆ ಎಲ್ಲ ಸಾಹಿತಿಗಳು ಅಂತಂದರೆ ಅಕಾಡೆಮಿಕ್ ಆಗಿರೋಂಥ ಯಾವುದೋ ಒಂದು ವಿಶ್ವವಿದ್ಯಾಲಯದಲ್ಲಿರುವಂಥ ಪ್ರೊಫೆಸರ್ಗಳು, ಲೆಕ್ಚರ್ಗಳು ಅವರಷ್ಟೇ ಸಾಹಿತ್ಯವನ್ನು ರಚನೆ ಮಾಡ್ತಾಯಿದ್ರು. ಆದರೆ ಇವತ್ತು ಕಾಲ ತುಂಬ ಬದಲಾವಣೆ ಆಗಿದೆ. ಎಲ್ಲ ವಲಯದವರು ಬರ್ತಿದ್ದಾರೆ. ಇವಾಗ ಟೆಕ್ಕೀಸ್ ಇದ್ದಾರೆ, ಅವರು ಕೂಡ ಸಾಹಿತ್ಯದಲ್ಲಿ ಬರೀತಾ ಇದ್ದಾರೆ. ಸಮಾಜಮುಖಿ ಹೋರಾಟಗಾರರಿದ್ದಾರೆ, ಪರಿಸರ ಚಿಂತಕರಿದ್ದಾರೆ, ಅವರು ಕೂಡ ಬರೀತಿದ್ದಾರೆ. ಮತ್ತು ಜನಸಾಮಾನ್ಯರು ಬರೀತಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಬಂದಮೇಲಂತೂ ಫೇಸ್ಬುಕ್ನಲ್ಲಿ ಭಾಳಷ್ಟು ಜನ ಸಾಹಿತ್ಯನ ಬರೀತಾ ಇದ್ದಾರೆ. ಸೊ ಇಂಥವರೆಲ್ಲರನ್ನು ಸೇರಿಸ್ಕೊಂಡು ಇವತ್ತಿನ ದಿನಮಾನದಲ್ಲಿ ನಮ್ಮ ಸಾಹಿತ್ಯ ಸಮಾವೇಶಗಳು ಯಾವ ರೀತಿ ಇರಬೇಕು, ಯಾವ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅನ್ನುವಂಥ ಒಂದು ಮಂಥನ ಮಾಡಿ ಮುಂದಿನ ಬರುವ ವರ್ಷಗಳಲ್ಲಿ ನಮ್ಮ ಸಮಾಜಮುಖಿ ಬಳಗದ ಸಾಹಿತ್ಯ ಸಮಾವೇಶದ ರೂಪುರೇಷೆ ಹೇಗಿರಬೇಕು ಅನ್ನೋದನ್ನು ಚರ್ಚೆ ಮಾಡಲಿಕ್ಕೆ ಕೂಡ ಈ ಮೊದಲನೆಯ ಸಮ್ಮೇಳನ ಒಂದು ವೇದಿಕೆಯಾಗಿರುತ್ತದೆ. ಈಗ ನಾವು ನಮ್ಮ ವಿಚಾರ ಮಂಥನದಲ್ಲಿ ನಾವು ಒಂದು 4 ಪ್ರಧಾನವಾದಂಥ ವಿಷಯಗಳನ್ನ ಇಟ್ಕೊಂಡಿದ್ದೀವಿ. ಒಂದು ವೈಚಾರಿಕ ಸಾಹಿತ್ಯದ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ವೈಚಾರಿಕ ಸಾಹಿತ್ಯದ ಒಲವು ಸ್ವಲ್ಪ ಹೆಚ್ಚಾಗ್ತಾ ಇದೆ ಯುವ ಜನರಲ್ಲಿ. ಆ ಕಾರಣಕ್ಕೋಸ್ಕರ ನಾವು ವೈಚಾರಿಕ ಸಾಹಿತ್ಯವನ್ನು ಪ್ರಧಾನವಾಗಿ ಇಟ್ಕೊಂಡು ನಮ್ಮ ಸಮಾವೇಶವನ್ನು ನಾವು ಸಂಘಟಿಸಿದ್ದೀವಿ. ಎರಡನೇದು ಸೃಜನಾತ್ಮಕ ಸಾಹಿತ್ಯ. ಇವತ್ತಿನ ಸೃಜನಾತ್ಮಕ ಸಾಹಿತ್ಯ ಹೇಗಿದೆ, ಅದು ಮುಂದೆ ಯಾವ ದಿಕ್ಕಿನಲ್ಲಿ ಸಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನು ಇಟ್ಕೊಂಡಿದ್ದೀವಿ. ಇನ್ನೊಂದು ಸೃಜನೇತರ ಇದೆ ಒಂದು, ಮತ್ತು ಇನ್ನೊಂದು ಕನ್ನಡೇತರ. ಕನ್ನಡ ಅಂತಂದರೆ ಇವತ್ತಿನ ದಿನದಲ್ಲಿ ಬರೀ ಕನ್ನಡ ಒಂದೇ ಇಂಡಿಪೆಂಡೆಂಟ್ ಆಗಿಲ್ಲ, ನೆರೆಹೊರೆಯ ರಾಜ್ಯಗಳು ಮತ್ತು ನೆರೆಹೊರೆಯ ಭಾಷೆಗಳು ಕೂಡ ನಮ್ಮ ಸಾಹಿತ್ಯದ ಮೇಲೆ ತುಂಬ ಪ್ರಭಾವವನ್ನು ಬೀರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಮತ್ತು ಇಂಟರ್ ಡಿಸಿಪ್ಲಿನರಿ ಬಗ್ಗೆ ಕೂಡ ಒಂದು ವೇದಿಕೆ ಇದೆ. ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಕೂಡ ನಮ್ಮ ಸಾಹಿತ್ಯದ ಒಲವುಗಳು, ನಿಲುವುಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಒಂದು ಸಮಾನಾಂತರ ವೇದಿಕೆಯಲ್ಲಿ ಇದು ಮಾಡ್ತಾ ಇದ್ದೀವಿ. ಈಗಾಗಲೇ ಹೇಳಿದಾಗೆ ಇದು ಹೆಚ್ಚು ಯುವ ಜನರನ್ನು ತೊಡಗಿಸ್ಕೊಳ್ಬೇಕು ಮತ್ತು ಮಹಿಳೆಯರನ್ನು ಪ್ರಧಾನವಾಗಿ ಇಟ್ಕೊಂಡು ನಮ್ಮ ಸಾಹಿತ್ಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನಾವು ಇಟ್ಕೊಂಡಿದ್ವಿ. ಮಹಿಳೆಯರ ಒಗ್ಗೂಡುವಿಕೆ ಬಗ್ಗೆ ಜ್ಯೋತಿಯವರು ಮಾತಾಡ್ತಾರೆ.
ನಮ್ಮ ಆದ್ಯತೆಯಾಗಿ ಇಟ್ಕೊಂಡಿರೋದು ನಮ್ಮ ಮಹಿಳೆಯರಿಗೆ, ಮಹಿಳಾ ಸಾಹಿತಿಯರಿಗೆ ಮತ್ತು ಸಮಾನತೆಯ ಕನಸು ಕಾಣುವ ಎಲ್ಲ ಹೆಣ್ಮಕ್ಳಿಗೂ ಒಂದು ವೇದಿಕೆಯಾಗಿ ಈ ಸಮ್ಮೇಳನ ಒಂದು ವೇದಿಕೆಯಾಗಿ ಇರಬೇಕು ಅಂತ ನಾವು ಪ್ರತಿ ಪ್ಯಾನಲ್ನಲ್ಲೂ ಸಹ ಬೇರೆ ಬೇರೆ ಪ್ಯಾನಲ್ 4 ಪ್ಯಾನಲ್ಸ್ಗಳು ಇರುತ್ತೆ ಸೈಮಲ್ಟೇನಿಯಸ್ಲಿ. ಅದರ ಜೊತೆಗೆ ಮುಖ್ಯ ವೇದಿಕೆಯಲ್ಲೂ ಸಹ ಪ್ರತಿ ಪ್ಯಾನಲಲ್ಲೂ ಅಟ್ಲೀಸ್ಟ್ ಒಬ್ಬರಾದರೂ ಮಹಿಳೆ, ಮೋರ್ ದೆನ್ ಒನ್ ಆಲ್ಸೋ ಕೆಲವು ಸಮ್ಟೈಮ್ಸ್, ಬಟ್ ಅಟ್ಲೀಸ್ಟ್ ಒಬ್ಬರು ಮಹಿಳೆ ಆದರೂ ಅದರಲ್ಲಿ ರಿಸೋರ್ಸ್ ಪರ್ಸನ್ ಆಗಿ ಭಾಗವಹಿಸಬೇಕಂತ ಅದನ್ನ ನಾವು ಬಹಳ ಕೇರ್ಫುಲ್ ಆಗಿ ಅದನ್ನ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಸಹ ಮುಕ್ತವಾಗಿ ಚರ್ಚೆ ಆಗ್ಬೇಕು ನಮ್ಮ ಸಮ್ಮೇಳನದಲ್ಲಿ. ಹಾಗೆ ಗಂಭೀರವಾದ ಚರ್ಚೆ ಆಗಬೇಕು. ಮತ್ತೆ ಈ ನಾವು ಮಾಡುವ ಚರ್ಚೆಯನ್ನ ಹಾಗೆ ಅಲ್ಲಿಗೆ ಬಿಡೋದಿಲ್ಲ, ಅದನ್ನು ಮುಂದೆ ಬರಹ ರೂಪದಲ್ಲೂ ಪುಸ್ತಕ ರೂಪದಲ್ಲೂ ನಾವು ಪ್ರಕಟ ಮಾಡಬೇಕು ಅನ್ನೋ ನಮ್ಮ ಕನಸು ಇದೆ. ಸೊ ಅದಕ್ಕೆ ಅದರ ಜೊತೆಗೆ ನಾವು ಈಗ ಬೆಂಗಳೂರು ಆದ್ರಿಂದ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಜೊತೆಗೆ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ನಾಡಿಗೆ ಪೂರಕ ಆಗುವಂತ ಇಂಗ್ಲಿಷ್ ಒಂದು ಪ್ಯಾನಲ್ ಸಹ ಇಟ್ಟಿದ್ದೀವಿ. ಅದರಲ್ಲಿ ಕನ್ನಡ ನಾಡು ನುಡಿಗೆ ಪೂರಕವಾದ ಚರ್ಚೆಗಳು ಇಂಗ್ಲಿಷ್ನಲ್ಲಿ ಸಹ ನಡೆಯುತ್ತೆ. ನಾವು ಬೇರೆ ಭಾಷೆಯವ್ರನ್ನ ಸಹ ಅದರಲ್ಲಿ ಒಳಗೊಳ್ತೀವಿ, ಕನ್ನಡದವರು ಇರ್ತಾರೆ ಅದರಲ್ಲಿ ರಿಸೋರ್ಸ್ ಪರ್ಸನ್ಸ್ ಆಗಿ. ಹಾಗೆ ಬೇರೆ ಭಾಷೆಯಲ್ಲಿ ಇಂಗ್ಲಿಷ್ನಲ್ಲಿ ಬರೆದವರು, ಬೇರೆ ಭಾಷೆಯಲ್ಲಿ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಅಲ್ಲಿ ಬರೆದವರು ಸಹ ಅದರಲ್ಲಿ ಭಾಗವಹಿಸ್ಲಿಕ್ಕಿದ್ದಾರೆ. ಸೊ ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ನಮಗೆ ಬಹಳ ಮುಖ್ಯ ಆಗಿದೆ. ನೀವು ಅದಕ್ಕೆ ನಿಮ್ಮ ಸಹಕಾರ ಇದ್ರೆ ನಾವು ಇದನ್ನು ಖಂಡಿತ.